ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಯರೇಹಂಚಿನಾಳದ ನೂತನ ಗ್ರಾಮ ದೇವತೆ ಮೂರ್ತಿಗೆ ಪ್ರತಿಷ್ಠಾಪನೆ ನಡೆಯಿತು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಗ್ರಾಮ ದೇವತೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ಹಿನ್ನೆಲೆಯಲ್ಲಿ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಉಡೆ ಲಕ್ಷ್ಮೀ ದೇವಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಗ್ರಾಮ ದೇವತೆ ಮೂರ್ತಿಗೆ ಬೆಳಿಗ್ಗೆ ಪಂಚಾಮೃತದಿಂದ ಪೂಜೆ ಮುಗಿಸಿಕೊಂಡು ನಂತರ ಶ್ರೀ ಉಡೆ ಲಕ್ಷ್ಮೀ ದೇವಿ ದೇವಸ್ಥಾನದಿಂದ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನದವರೆಗೂ ಗ್ರಾಮದ ಪ್ರಮುಖ ಬೀದಿ ಬೀದಿಗಳಲ್ಲಿ ಭಂಡಾರ ಎರಚುವ ಮೂಲಕ ಗ್ರಾಮ ದೇವತೆಯನ್ನು ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು.
ಬರ್ರಿ ಅವ ಮ್ಯಾಲ ಹೋಗೋದ್ ನೋಡ್ತೀವಿ, ಹೂವ ನೋಡ್ತೀವಿ. ಬ್ಯಾಡ ಬೇಲೆ ಯವ್ವ, ನೋಡ್ಬರ್ರಿ ಇಲ್ಲಿ, ಬ್ಯಾಡ ಬಾಯ್ಲೆ ಒಂದು ಹಚ್ಚಿದ್ರೆ ಸಾಕು ನೋಡ್ವೆ. ಆ ಒಂದು ಹಚ್ಚಿ ಬಿಡ್ರಿ, ಬಾಕ್ಸ್ ಎಲ್ಲ ಹಚ್ಕೊಂತ ಹೋಗ್ಕೊಂಡು ದೊಡ್ಡ ಬಾಕ್ಸ್ ಇರ್ತದ.
700 ರೂಪಾಯಿ ಅದು.
ಎಷ್ಟೇ?
700.
ಹೌದಾ? ನೋಡುವ, ಇಲ್ಲಿ ಹೆಚ್ಚಿದ್ರೆ ಯಾರ್ದಾರ ಮನೆ ಹೋಗ್ಕೊಂಬಿಟ್ರೆ ಮಾಡೋದು? ಪಟಾಕಿ ಇರ್ತದ ಅದ್ರಾಗ ನೋಡಿಲ್ಲ. ಯಾರು ಹಚ್ಚಿಲ್ಲ, ಒಬ್ರು ಹೆಚ್ಚು ಬಂದ್ಬಿಡ್ರಿ ಕೆಳಗಡೆ, ಅಲ್ಲೇ ಸೈಡ್ ಕುಂತಿರ್ತಾರೆ.
ನಮ್ಮ ಯರೇಹಂಚಿನಾಳ ಗ್ರಾಮದಲ್ಲಿ ಗ್ರಾಮದ ಯಾವತ್ತು ಯುವಕರು ಹಾಗೂ ಗ್ರಾಮದ ಹಿರಿಯರ ಒಂದು ಸಮ್ಮುಖದೊಳಗ ಈ ಒಂದು ಕಾರ್ಯಕ್ರಮ ಜರುಗಿತು. ಸುಮಾರಾಗಿ ಒಂದು 15 ದಿವಸದ ಹಿಂದೆ ನಮ್ಮ ಗ್ರಾಮ ದೇವತೆಯನ್ನು ಬಣ್ಣಕ್ಕೆ ಕಳಿಸಿದ್ವಿ. ಅದನ್ನು ತಾರೀಕು 10ನೇ ತಾರೀಕು ಊರಿಗೆ ಗ್ರಾಮದ ದೇವತೆಯನ್ನು ಕರೆತಂದು ಗ್ರಾಮದ ಎಲ್ಲ ಬೀದಿ ಬೀದಿಗಳಲ್ಲಿ.
ಮೆರವಣಿಗೆಯ ಕಾರ್ಯಕ್ರಮ ನಡೆಯಿತು. ಆಮೇಲೆ ಗಿಣಿಗೇರಿಯ ಆಚಾರ್ಯರನ್ನು ಕರೆಸಿ ಹೋಮ ಹವನಗಳನ್ನು ಗ್ರಾಮ ದೇವತೆಯ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ನೆರವೇರಿಸಲ್ಪಟ್ಟಿತು. ಗ್ರಾಮದ ಯಾವತ್ತು ತಾಯಕ್ಕ ತಂಗಿಯರು ಬೇರೆ ಬೇರೆ ಆಗಿರ್ತಕ್ಕಂಥ ಗ್ರಾಮದಿಂದ ನಮ್ಮೂರಿಗೆ ಹಲವಾರು ತಾಯಕ್ಕ ತಂಗಿಯರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು. ಈ ದೇವಸ್ಥಾನದ ಆವರಣದಲ್ಲಿ ಹೋಮ ಹವನಗಳು ಬಹಳಷ್ಟು ಯಶಸ್ವಿಯಾಗಿ ಆಚಾರ್ಯರಿಂದ ನೆರವೇರಿಸಲ್ಪಟ್ಟಿತು. ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರ ಮುಖಾಂತರವಾಗಿ 2 ದಿವಸ ಅವಿರತವಾಗಿ ಈ ಅನ್ನ ಸಂತರ್ಪಣೆ ಕೂಡ ನೆರವೇರಿತು. ಬಹಳಷ್ಟು ಅದ್ದೂರಿಯಾಗಿ ಈ ಕಾರ್ಯಕ್ರಮ ನೆರವೇರ್ತಂತ ಹೇಳುವುದಕ್ಕೆ ಸಂತೋಷ ಅನಿಸ್ತಾ ಇದೆ.
ತಮ್ಮ ಹೆಸರೇನ್ರಿ?
ಶಿವಣ್ಣ ಯಾಳಗಿ, ಯರೇಹಂಚಿನಾಳ.
ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ದ್ಯಾಮವ್ವ ದೇವಿ ಪ್ರತಿಷ್ಠಾಪನೆ ಮೂಲಕ ಅತಿ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಕುಂಭಗಳಿಂದ ಸ್ತ್ರೀಯರು ಎಲ್ಲರೂ ಕೂಡಿ ಗ್ರಾಮ ಹಿರಿಯರು ಮತ್ತು ಯುವಕರು ಎಲ್ಲರೂ ಸೇರಿ ಅತಿ ಸುಂದರವಾದ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ಆ ಗ್ರಾಮ ದೇವತೆ ಕೃಪಾಶೀರ್ವಾದದಿಂದ ಆ ದಿವಸ ಉತ್ತಮವಾದಂಥ ಮಳೆಯನ್ನು ಕೊಡುವ ಮೂಲಕ ಆ ದೇವಿ ಒಂದು ಈ ಊರಿನ ಮೇಲೆ ಅನುಗ್ರಹವನ್ನು ತೋರಿಸಿದ್ದಾಳೆ. ಮತ್ತೆ ಅನ್ನ ಪ್ರಸಾದವಾಗಿ ಹೋಳಿಗೆ ಊಟ ಮತ್ತು ಮಾದಲಿ ಮುಖಾಂತರ ಅತಿ ಎಷ್ಟು ಎಷ್ಟು ಜನ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಗುರು ಹಿರಿಯರು. ಅತಿ ಸುಂದರವಾದಂಥ ಯಾವ ಮಂದಿ ಮಕ್ಕಳಿಗೆ ಯಾವ ತೊಂದರೆ ಆಗದಂತೆ ಅತಿ ಸುಂದರವಾಗಿ ಒಂದು ವ್ಯವಸ್ಥೆಯ ಮೂಲಕ ಈ ಜಾತ್ರೆಯು ಅತಿ ಸುಂದರವಾಗಿ ನೆರವೇರಿತು ಅಂತ ಹೇಳಕ್ಕೆ ನಮ್ಗೆ ಖುಷಿ ಆಗುತ್ತೆ.
ತಮ್ಮ ಹೆಸರೇನು?
ಸವಿತಾ ನಾಗರಿಕ್.
ಯರೇಹಂಚಿನಾಳ ಗ್ರಾಮದಲ್ಲಿ ಗ್ರಾಮ ದೇವತೆ ಅಂತಂದ್ರೆ ಇವತ್ತು ಅಗದಿ ಶಕ್ತಿ ದೇವತೆ ಆಕಿ. ಈ ಗ್ರಾಮದಾಗ ಯಾವತ್ತೂ ಈಗೇನು ಈ ಗ್ರಾಮದಾಗ ಗುರು ಹಿರಿಯರು ನಡ್ಕೊಂಡ್ರೆ ಯಾವ ಜಾತ್ರೆ ಮಾಡ್ರೆ ಜಾತ್ರೆ ಈಗ ಒಂದೇ ದಿನ ಹಾಕಿದ್ವಿ ಪೂರ್ಣ ಜಾತ್ರೆ ಮಾಡ್ಯಾರ. ಜಾತ್ರೆ ಮಾಡಿದ್ರು ಕೂಡ ಏನು ಕೂಡಲೇ ಎಲ್ಲ ಕಡೆ ಮೆರವಣಿಗೆ ನಡೀತು. ನಡೀದ್ರೂ ಆ ಕೂಡಲೇ ಮಳೆ ಬಂತು. ಮಧ್ಯಾಹ್ನ ಅನ್ನೋದ್ರಾಗ ಮಡಿ ಉಡಿ ಆಯಿತು. ಆಮೇಲೆ ಈ ಹಿಂದೆ ಮಳೆ ನಮ್ಗೆ ಅತ್ಯಂತ ಬರ ಇತ್ತು. ಬರದಲ್ಲಿ ಇವತ್ತು ಮಳೆ ಆಗೋಲ್ದು, ಏನು ಮಾಡೋದು ನಾವು ಅಂತ ಕೇಳಿದ್ರೆ ಬಣ್ಣ ಕೊಡ್ತಾರೆ ಅಂತ ಹೇಳಿದ್ರು. ಬಣ್ಣ ಕೊಡಿಸಿದ್ರು. ಬಣ್ಣ ಕೊಡಿಸಿದ್ರು ಸತ್ವ ಇಲ್ಲ, ಮಳೆ ಆದ್ರೆ ನಾವು ಬಣ್ಣ ಕೊಡಿಸ್ತೀವಿ, ಕೊಡಲ್ಲ ಅಂತ ಒಂದು ಮಾತು ಇತ್ತು. ಆ ಒಂದು ವಾರದ ಹೆಚ್ಚು ಕಮ್ಮಿ ಮಳೆ ಆಗುತ್ತೆ ಅಂತ ಹೇಳಿದ್ರು. ಆ ಪ್ರಕಾರ ಮಳೆ ಆಯ್ತು. ಆದ್ರೆ ಪೋಡ ಪುರುಷ ದೇವತೆ ಅಂತ ನಾನು ಈ ಮೂಲಕ ಹೇಳ್ಬೋದು. ಆ ಪ್ರಕಾರ ಮಳೆ ಆಗೈತಿ. ಎಲ್ಲ ಇವತ್ತು ಸಂಪ ಜನ ಸಂಖ್ಯೆ ಇವತ್ತು ಆಕಿತ ಶಕ್ತಿಲಿಂದಾನೇ ಇವತ್ತಿನ ದಿನಮಾನದಲ್ಲಿ ಅದ್ದೂರಿಯಾಗಿ ಇವತ್ತೊಂದು ಜಾತ್ರೆ ಮಾಡಿ ಇವತ್ತು ಆಕೆ ಗದ್ದೆ ಗಳಿಸಿ ಒಂದು ಪ್ರತಿಷ್ಠಾಪನೆ ಮಾಡೋಂಥ ವ್ಯವಸ್ಥೆ ಈ ಯರೇಹಂಚಿನಾಳ ಗ್ರಾಮಸ್ಥರು ಮಾಡಿದ್ರಂದ್ರೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಗ್ರಾಮ ದೇವತೆಯ ಜಾತ್ರೆ ಮಾಡಿಸ್ಬೇಕು ಅನ್ನೋದು ಒಂದು 100 ದಿನದ ಕನಸು ನಮ್ಮದು. ಹಾಗೂ ನಮ್ಮ ಹಿರಿಯರು ಮಾಡಬೇಕಂದರು ಅವರಿಂದ ಆಗಿದ್ದಿಲ್ಲ. ಆದ್ರೆ ಬಣ್ಣ ಕುಡಿಸೋದು, ಹಂಗ ಹಾಲು ತುಪ್ಪ ಎರೆಯೋದು ಒಂದು ಶೋಭೆಯನ್ನ ಮಾಡ್ತಿದ್ರು. ಆದ್ರೆ ನಾವು ಪೀಳಿಗೆಗಳು ಇದು ಒಂದು ಹಿಂದಿನ ಜನಕ್ಕ ನಾವೊಂದು ಇದನ್ನ ಮಾಡಿ ತೋರಿಸಬೇಕು, ಆಮೇಲೆ ಮುಂದಿನ ಪೀಳಿಗೆಗೆ ಗೊತ್ತಾಗತ್ತ ಅಂತ ನಾವು ಊರಿನ ಪಕ್ಕದವ್ರನ್ನ ಎಲ್ಲರನ್ನೂ ಕೇಳ್ಕೊಂಬಂದು ಶ್ರೀ ಗ್ರಾಮ ದೇವತೆಯ ಜಾತ್ರೆಯನ್ನು ಇದನ್ನು ಮಾಡಬೇಕಂದು ನಾವು ಅದನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ನಮ್ಮ ಮಿತ್ರರೆಲ್ಲರೂ ಹೋಗಟ್ಟರು. ಆದರೆ ಇದನ್ನ ನೀನು ನಡೆಸಿಕೊಡ್ಬೇಕಂತ ನಮಗನ್ನು ಕೇಳ್ಕೊಂಡರು. ಆಗಲಿ ಅಂತ ನಾವು ಅದನ್ನ ಮಾಡ್ಕೊಂಡಿವ್ರಿ. ಹಂಗಾಗಿ ಇದನ್ನ ಮಾಡೇ ಮಾಡ್ತೀವಿ ಅನ್ನೋದು ಒಂದು ಛಲ ತೊಟ್ಕೊಂಡಿವಿ, ಮಾಡಿದೀವ್ರಿ, ಸಕ್ಸಸ್ ಆಗ್ತದ್ರಿ. ನಿಂಗಪ್ಪ ಗಡದ್ರಿ.